ಏನು ಇವತ್ತು ಮಾಲೂರಲ್ಲಿ ಈಗ ಮೊನ್ನೆ ಹೈಕೋರ್ಟು ಈಗಾಗಲೇ ತಿಳಿಸಿದೆ, ಶಾಸಕರ ಒಂದು ಸ್ಥಾನಕ್ಕೆ ವಜಾಗೊಳಿಸಿ ರೀಕೌಂಟ್ ಮಾಡಬೇಕು ಅಂತೇಳ್ಬಿಟ್ಟು ಈಗಾಗಲೇ ತಿಳಿಸಿದ್ದಾರೆ. ಇದು ಸುಮಾರು ಎರಡೂವರೆ ವರ್ಷಗಳಿಂದ ನಡೀತಾ ಇದ್ದಿದ್ದು. ಅದರಲ್ಲಿ ಮತ ಕಳ್ತನ ಆಗಿದೆಯೋ ಇಲ್ಲವೋ ಅನ್ನೋದು ನಮಗಿನ್ನೂ ಗೊಂದಲಾಗಲಿದೆ. ನಮ್ಮದು ಏನು ಹದಿನೈದನೇ ಒಂದು ಸುತ್ತುವರೆಗೂ ನಮ್ಮದು ಒಂದು ನಾಲ್ಕು ಸಾವಿರದ ಹತ್ತು ಓಟು ಲೀಡಿದೆ ಅಂತ ಬಿಟ್ಟು ನಮಗೆ ಬರ್ತಾ ಇದ್ದಂಥ ಮಾಹಿತಿ. ಹದಿನಾರನೇ ರೌಂಡ್ಗೆ ಬರೋವರೆಗೂ ಹತ್ತು ಹತ್ತು ಮ ನಾಲ್ಕು ಸಾವಿರ ಓಟ್ ಕಮ್ಮಿ ಆಯಿತು, ಹತ್ತು ಓಟಿದೆ ಅಂತ ಬಿಟ್ಟು ಬಂತು. ಅದಾದಮೇಲೆ ನೋಡಿದ್ರೆ ಬದಲಾವಣೆಗಳಾಯಿತು. ಏನು ಇದರಲ್ಲಿ ಸತ್ಯಾಂಶಗಳು ಏನಾಗಿದೆ ಅನ್ನೋದು ಇನ್ನೂ ನಮಗೂ ಗೊತ್ತಿಲ್ಲ. ಹೈಕೋರ್ಟ್ ಒಂದು ಅವಕಾಶ ಕೊಟ್ಟಿರೋದ್ರಿಂದ ನೋಡು ನೋಡ್ಬೇಕು ನಾವು ಅಂತ ಕಾತುರದಿಂದ ಇದ್ದೀವಿ. ಆದಷ್ಟು ಬೇಗ ರೀಕೌಂಟ್ ಆಗಲಿ. ಭಗವಂತ ಏನಲ್ಲಿ ತೊಂದರೆಗಳಾಗಿದೆಯೋ ಅದನ್ನು ಸರಿಪಡಿಸೋಂಥದ್ದು ಜನಕ್ಕೂ, ಮಾಲೂರು ತಾಲೂಕು ಜನರಿಗೆ ಒಳ್ಳೇದಾಗೋಂಥ ಒಂದು ರಿಸಲ್ಟ್ ಬರಲಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನಾನಂತೂ ಏನೂ ಆಸೆ ಇಟ್ಕೊಂಡಿಲ್ಲ, ಆಯಿತಾ.
ಸರ್, ಒಂದು ವೇಳೆ ಒಂದು ವೇಳೆ ಉಡಿ ವಿಜಯ್ ಕುಮಾರ್ ಆಗಲಿ ಅಥವಾ ಮಂಜುನಾಥ್ ಗೌಡರಾಗಲಿ ಗೆದ್ದರೆ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ ಅಂತ ಒಂದು ಶಬ್ದವನ್ನ ಮಾಡಿದ್ದಾರೆ ಮಂಜುನಾಥ್ ಅವರು.
ಸರ್ ಈಗ
ಅಲ್ಲ, ಅದು ಮತದಾನದಲ್ಲಿ ಏನಾಗಿದೆ ಅಂತ ನಮಗೂ ಗೊತ್ತಿಲ್ಲ. ಏನು ಇವಾಗ ರಾಜಕೀಯ ಇವಾಗ ರೀಕೌಂಟಲ್ಲಿ ಯಾರು ಗೆಲ್ತಾರೆ, ಯಾರ ಪರವಾಗಿ ಜನದ ಆಶೀರ್ವಾದ ಯಾರ ಪರವಾಗಿದೆ ಏನು ಅಂತ ಹೇಳ್ಬಿಟ್ಟು ನೋಡಿದ್ರೇ ಗೊತ್ತಾಗೋದು. ಯಾಕಂದರೆ ಹೈಕೋರ್ಟಲ್ಲಿ ರೀಕೌಂಟ್ಗೆ ಆದೇಶ ಮಾಡಿದ್ದಾರೆ ಅಂದರೆ ಏನೋ ಗೊಂದಲ ಇದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅನ್ನಿಸ್ತಾ ಇದೆ. ಹಾಗಾಗಿ ಚುನಾವಣೆಯಲ್ಲಿ ಏನು ರೀಕೌಂಟ್ ಆದರೆ ಅದನ್ನು ನೀಟಾಗಿ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಎಲ್ಲರಿಗೂ ಗೊತ್ತಾಗಂಥದ್ದಾಗುತ್ತೆ. ನಾನಂತೂ ಆಸೆ ಇಟ್ಕೊಂಡಿಲ್ಲ ಏನೋ, ಹಾಗಾಗಿ ನಾನು ಸೋತೋಗೂ ಕೂಡ ಆಸೆ ಇಟ್ಕೊಂಡಿರಲಿಲ್ಲ, ಕುಂದೂ ಇಲ್ಲ. ಹಾಗಾಗಿ ಏನು ಇವಾಗ ಈ ರೀಕೌಂಟ್ ಆಗುತ್ತೋ ಅದು ಮಾಲೂರು ತಾಲೂಕು ಜನರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಒಂದು ಸಂದೇಶ ಬರಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಅಲ್ಲ ಸರ್, ಮಂಜುನಾಥ್ ಗೌಡರು ನೂರೈವತ್ತು ಬೂತ್ಗಳಲ್ಲಿ ನಮ್ಮ ಏಜೆಂಟ್ರು ಸಿಗ್ನೇಚರೇ ತಗೊಂಡಿಲ್ಲ ಅಂತ ಆರೋಪ ಮಾಡ್ಬಿಟ್ಟು ಹಾಕಿದ್ರು. ತಮಗೇನಾದರೂ ಅನುಭವ ಆಗಿತ್ತಾ ಅಂತ?
ನಾನು ಕೂಡ ಅಲ್ಲಿ ಒಳಗಡೆ ಇರಲಿಲ್ಲ, ಸತ್ಯ ಹೇಳ್ಬೇಕಾದ್ರೆ ನಾವು ಕೂಡ ಇರಲಿಲ್ಲ. ನಾನು ಬಂದಿದ್ದೆ ಅಲ್ಲೇ ಹನ್ನೆರಡನೇ ರೌಂಡ್ಗೆ, ಹನ್ ಹನ್ನೆರಡು ಹದಿಮೂರನೇ ರೌಂಡಿಗೆ ಬಂದಿದ್ದು. ಹದಿಮೂರನೇ ರೌಂಡ್ ಬಂದಾಗ ಒಂದು ರೌಂಡ್ ಎರಡು ರೌಂಡ್ಗೆ ಇದ್ರಷ್ಟೇ. ಒಳಗಡೆ ಏನಾಗಿತ್ತು ಅಂದರೆ ಸ್ವಲ್ಪ ಗೊಂದಲ ಇತ್ತು. ಯಾಕಂದರೆ ಎರಡು ಕಡೆ ಬೂತ್ ಇತ್ತು, ಎರಡು ಕಡೆ ಕೌಂಟಿಂಗ್, ಒಂದು ಕಡೆ ಕೌಂಟಿಂಗ್ ಇರಲಿಲ್ಲ. ಈ ಕಡೆ ಒಂದು ಕಡೆ ರೂಮಲ್ಲಿ ಕೌಂಟಿಂಗ್ ಆಗ್ತಾಯಿತ್ತು, ಈ ಕಡೆನೂ ಕೌಂಟಿಂಗ್ ಆಗ್ತಾಯಿತ್ತು. ಹಾಗಾಗಿ ನಮಗೆ ಏನು ಒಳಗಡೆ ರಿಸಲ್ಟ್ ಬರ್ತಾಯಿದೆಯೋ ನಮಗೇನು ಅರ್ಥನೇ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಹದಿನೈದನೇ ರೌಂಡ್ ಕೆಳಗಡೆ ಬಂದೆ. ಕೆಳಗಡೆ ಬಂದ ಮೇಲೆ ನಮಗೆ ಅಲ್ಲಿಂದ ರಿಸಲ್ಟು ಚೇಂಜ್ ಆಯಿತು. ಹಾಗಾಗಿ ಒಳಗಡೆ ಏನು ನಡೆದಿರ್ಬೋದು ಏನು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಎಲೆಕ್ಷನ್ನು ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ನನಗೆ ಅಧಿಕಾರಿಗಳೆಲ್ಲ ಫೋನ್ ಮಾಡಿ, ಇಲ್ಲ ನಿಮ್ಮದು ನಿಮ್ಮ ಪರವಾಗಿ ಇದ್ದಿದ್ದು ಅಂತ ಹೇಳ್ಬಿಟ್ಟು ಸುಮಾರು ಜನ ನನಗೂ ಕರೆ ಮಾಡಿದರು. ಸೋತಿದ್ದೀವಿ ಇನ್ನೇನು ಅದನ್ನ ಅಂತೇಳ್ಬಿಟ್ಟು ನಾವು ತಲೆ ಕೆಡ್ಸ್ಕೊಂಡಿಲ್ಲ. ಆದರೂ ಮತ್ತೆ ಆಫೀಸಿಂದ ಡಿ ಸಿ ಆಫೀಸಿಂದ ಮತ್ತೆ ಫೋನ್ ಮಾಡಿ ರೀಕೌಂಟ್ ಆಗ್ತದೆ, ನೀವು ದಯವಿಟ್ಟು ಬರಬೇಕು ಅಂತಂದರು. ಹೋದ್ಮೇಲೆ ಒಂದು ಮೂರು ನಾಲ್ಕು ಬೂತು ಕೌಂಟ್ ಮಾಡಿದ್ರು. ಆ ರೀಕೌಂಟು ಮಾಡೋವಂಥ ಬೂತಲ್ಲಿ ಒಂದು ಮತ ಕೂಡ ಬದಲಾವಣೆ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿಂದ ಎದ್ದು ಬಂದ್ಬಿಟ್ಟೆ. ಇದು ವಿಚಾರ.
ಇಬ್ಬರು ಜಗಳ.
ಇಲ್ಲ, ಏನು ಜನರ ಒಂದು ಆಶೀರ್ವಾದ ಯಾರಿಗಿದೆಯೋ ಅವ್ರಿಗೆ ರಿಸಲ್ಟ್ ಬರೋದು. ಹಾಗಾಗಿ ನಾನೇನು ಆಸೆ ಇಟ್ಕೊಂಡಿಲ್ಲ. ಏನು ರಿಸಲ್ಟ್ ಏನಾದರೂ ಬಂತಂದರೆ ಏನೇ ಆಗಲಿ, ಯಾರೇ ಗೆಲ್ಲಲಿ, ಮಾಲೂರು ತಾಲೂಕು ಒಳ್ಳೆ ಒಳ್ಳೇದ ಮಾಡೋಂಥವ್ರು ಬರಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.